ಹರೇ ರಾಮ, ನಮಸ್ಕಾರ. ಬನ್ನಿ. BAYALU PRAVASA ಬಂದ ಮಕ್ಕಳೆಲ್ಲ ಮುಂಚಿಗಾನ ಶ್ರೀಕೃಷ್ಣ ಭಟ್ರ ಮನೆಗೆ ಕರ್ಕೊಂಡೋದ್ದು, ಹೇಳಿದ್ರೆ ನನ್ನ ಅಣ್ಣನ ಮನೆಗೆ. ಅಲ್ಲಿ ಸುಮಾರು ತರಕಾರಿಗಳುದೆ, ಹಣ್ಣು ಹಂಪಲುಗಳುದೆ, ಒಳ್ಳೆ ಮೆಣಸುದೆ, ದನಗೆಲ್ಲ ಗುಡ್ಡಲ್ಲಿ ತಿರುಗುದು, ಒಂದು ಗೋಸ್ವರ್ಗವೇ. ಅದರೊಂದು ನೋಡಿ ಅಂತ ಮಕ್ಕ ಹೋಗಿ ಎಂತೆಲ್ಲ ಮಾಡಿದವಲ್ಲಿ ಹೇಳಿ, ನಿಂಗೆ ಕಣ್ಣಾರೆ ನೋಡಿ ಹೇಳಿ.
Twinkle twinkle little star. ಖುಷಿಯಾಗಿದೆ, ಹೋಗುವ. ಇಲ್ಲಿಗೆ ಸಾಲಾಗಿ ಹೋಗುವ, ಮಾರ್ಗದಲ್ಲೇ ಕರ್ಕೊಂಡು ಹೋಗಿ. ನೀವು ಹೋಗುವಾಗ ನೀವು ನಡೆಯುವ ದಾರಿ ಸರಿಯಾಗಿ ನೋಡ್ಬೇಕು.
ಸಿದ್ದೇಶ ಹೋದಲ್ಲೇ ಹೋಗ್ಬೇಕಾಯ್ತಾ?
ಒಂದು ಸುತ್ತಲೂ ಒಳ್ಳೆ ಮೆಣಸು, ಬಾಳೆ, ಎಂತೆಲ್ಲ ಕೃಷಿ ಉಂಟು ನನಗೆ ಮೇಲೆ ಮನೆಗೆ ಎತ್ತುವಾಗ ಹೇಳಬೇಕು ನೀವು.
ಟೀಚರ್ ಮಕ್ಕಳು ಬಾಕಿದ್ದಾರ? ಬರ್ಲಿ, ಬೇಗ ಬರ್ಲಿ.
ಮೇಲಿನ ಮನೆಗೆ ತಲುಪುವಾಗ ನೀವು ದಾರಿಯಲ್ಲಿ ಯಾವುದೆಲ್ಲ ಕೃಷಿ ಕಂಡಿದ್ದೀರಿ ಅಂತ ನನಗೆ ಹೇಳಬೇಕು. ಬನ್ನಿ,
Yes, twinkle twinkle SNLP.
ಹೇಳಿ ಮಾತಾಡಿ.
Twinkle twinkle little star.
ಮೇಲೆ ನೋಡಿ, ಯಾರೋ ಎರಡು ಮೂರು ಅಂಕಲ್ ಇಲ್ಲಿ ಅಡಿಕೆ ಕೊಯ್ತಾರೆ. ಇಲ್ಲ ಇಲ್ಲ, ಅವು ಆಚೆಗಿದ್ದವು. ಬೇಗ ಬನ್ನಿ, ಅಡಿಕೆ ಕೊಯ್ತಾರೆ, ಬೇಗ ಬನ್ನಿ,
ಓಡ್ಬೇಡಿ ಓಡ್ಬೇಡಿ.
ಬೇಗ ಬನ್ನಿ ಆಯ್ತಾ?
ಅದು LKG. Ready 1. ಯಾರು ಹೇಳಿದ ಯಾರೀಗ ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್? ಹಾ, ಆಹಾನ ಹೇಳ್ಬೇಕು. ನೀವು SNLP super star ಅಂತ ಹೇಳ್ಬೇಕು. Ready 1 2 3 start. Continue continue. ಕೇಳುದಿಲ್ಲ ಕೇಳುದಿಲ್ಲ.
ಅದೆಲ್ಲ ಜೇನುಗೂಡು, ಅದೆಲ್ಲ ಕಳೆದ ವರ್ಷ ಇಟ್ಟ ಅಡಿಕೆ ಸಸಿ ನೋಡಿ ಹೇಗೆ ಬಂದಿದೆ ನೋಡಿ. ಇದು ಮೇಲೆ ಸೈಡಲ್ಲಿ ಗೇರು ಕೃಷಿ, 5 ವೆರೈಟಿ ಗೇರು ಉಂಟು ಇಲ್ಲಿ. ಕೆಳಗೆ ಅಡಿಕೆ ತೋಟ, ಅಲ್ಲಿ ಮುಂದೆ ನೋಡಿ ಚಿಕ್ಕಿನ ಮರ ಉಂಟು, ಪುನರ್ಪುಳಿ ಮರ ಉಂಟು, ನಕ್ಷತ್ರ ನೇರಳೆದುಂಟು, ರಂಬೂಟಾನ್ ಉಂಟು, ಡ್ರ್ಯಾಗನ್ ಫ್ರೂಟ್ ಉಂಟು ನೋಡಿ. ಬನ್ನಿ, ಅದರ ಬುಡಕ್ಕೆ ಹೋಗುವ. ಕಳೆದ ವರ್ಷ ಯಾರೆಲ್ಲ ಬಂದಿದ್ದೀರಿ ಮನೆಗೆ? ಒಳ್ಳೆ ಮೆಣಸಿನ ಕೃಷಿ ನೋಡ್ಲಿಕ್ಕೆ ಯಾರೆಲ್ಲ ಬಂದಿದ್ದೀರಿ? ತರಂಗ ನೋಡ್ಲಿಕ್ಕೆ ಯಾರೆಲ್ಲ ಬಂದಿದ್ದೀರಿ? ಇದು ಸಿದ್ದೇಶನ ದೊಡ್ಡಪ್ಪನ ಮನೆ. ಇಲ್ಲಿ ಬಾಳೆ ಗಿಡ, ಹಣ್ಣು ಹಂಪಲಿನ ಸಸ್ಯ ಎಲ್ಲ ಸುಮಾರು ಉಂಟು, ನೋಡಿಕೊಂಡು ಬೇಗ ಬೇಗ ಹೋಗುವ ಆಯ್ತಾ? ಇಲ್ಲದ್ರೆ ಮತ್ತೆ ನಮಗೆ ಹೊಳೆಗೆ ಕೆರೆಗೆ ಹೋಗ್ಲಿಕ್ಕೆ ಸಮಯ ಸಾಕಾಗದು.
ಇಲ್ಲಿ ಎಲ್ಲಾ ಮನೆಯಲ್ಲಿ ದೇಶಿ ಗೋವು ಉಂಟು. ಊರಿನ ಹಸು ಎಲ್ಲಾ ಮನೆಯಲ್ಲಿ ಉಂಟು. ಅದರ ಗೊಬ್ಬರ, ಹಾಲು, ತುಪ್ಪ ಎಲ್ಲ ಮಾಡ್ತಾರೆ ಎಲ್ಲ ಮನೆಯಲ್ಲಿ. ನನ್ನನ್ನು ನೋಡಿ ಹೇಗಿದ್ದೇನೆ ಅಂತ ಹೇಳಿ. ನಿಮ್ಮ ಮನೆಯಲ್ಲಿ ಹಾಲು ತುಪ್ಪ ಮಾಡಿ ತಿನ್ನಿ, ಆಗ ಒಳ್ಳೆ ಆರೋಗ್ಯ ಬರ್ತದೆ. ಮಾವು ನೋಡಿ, ಮಾವೆಲ್ಲ ಹೂ ಬಿಟ್ಟಿದೆ ಮಾವಿನ ಮರದಲ್ಲಿ. ಅದು ಎಂತ ಪರಿಮಳ ಉಂಟು ಗೊತ್ತುಂಟಾ? ಅದು ಜೀರಿಗೆ ಪರಿಮಳ, ಅದು ಕೊತ್ತಂಬರಿ ಪರಿಮಳದ್ದು.
ಮಾವಿನಕಾಯಿ ಆದ ಮೇಲೆ ಬರುವಲ್ಲ ತಿನ್ಲಿಕ್ಕೆ.
ಬರುವ ಹಣ್ಣಾದ ಮೇಲೆ
ಹೂ ಬೇಡ
ಅಗೊಳ್ಳೆಯಲ್ಲಿ ರಂಬುಟಾನು ನಕ್ಷತ್ರ ನೇರಳೆಯಲ್ಲಿ, ನಕ್ಷತ್ರ ನೇರಳೆ ಅದು ಕೆಳಗಿರುವುದು ಜಂಬು ನೇರಳೆ ಅಲ್ಲಿಗೆ ಹೋಗ್ತದೆ. ಅದರ ಬುಡದಲ್ಲಿ ಕರ್ಕೊಂಡು ಹೋಗು. ಅಲ್ಲಿ ಉಂಟು ರಂಬುಟಾನ ಆ ಸೈಡಲ್ಲಿ ಉಂಟು ನೋಡಿ, ಅಲ್ಲಿ ಅಲ್ಲಿಗೆ ಹೋಗುವಾಗ ಕಾಣ್ತದೆ ರಂಬುಟಾನು ನೇರಳೆ ಹಣ್ಣು, ಜಂಬು ನೇರಳೆ, ನಕ್ಷತ್ರ ನೇರಳೆ, ಮತ್ತೆ ಡ್ರಾಗನ್ ಫ್ರೂಟ್ ಉಂಟು ಆ ಸೈಡು. ಅದರ ಬುಡದಲ್ಲೇ ಹೋಗುವ, ಹಣ್ಣಾಗ್ಲಿಲ್ಲ, ಕಾಯಿ ಉಂಟು. ಎಲ್ಲ ಗಿಡ ಉಂಟು ಇಲ್ಲಿ. ಇಲ್ಲಿಗೆ ಇನ್ನೊಮ್ಮೆ ಬಂದ್ರಲ್ವಾ ಒಂದು ಎರಡು ದಿವಸ ನೋಡ್ಲಿಕ್ಕೆ ಉಂಟು, ಅಷ್ಟುಂಟು ಇಲ್ಲಿ. ನಾವಿಲ್ಲಿಂದ ಈಗ ಬಕ್ಕ ಬಕ್ಕನೆ ನೋಡಿ, ಇಲ್ಲಿಂದ ಆಂಟಿ ಅಂಕಲ್ ಎಲ್ಲ ಇದ್ದಾರೆ ಇಲ್ಲಿ.
ಯಾರು ಉಪದ್ರ ಮಾಡ್ಲಿಕ್ಕಿಲ್ಲ, ವೆರಿ ಬ್ಯಾಡ್.
ನಿಮಗೆ ಏನಾದ್ರೂ ತಿನ್ಲಿಕ್ಕೆ ಕೊಟ್ಟಾರು ಕೊಡದೆ ಬಿಡ್ಲಿಕ್ಕಿಲ್ಲ ಅವರು. ಕಳೆದ ವರ್ಷ ಪೆನ್ನು, ಪುಸ್ತಕ, ರಬ್ಬರ್ ಎಲ್ಲ ಕೊಟ್ಟಿದ್ದಾರಲ್ವಾ? ಈ ಸಲ ನೋಡು ಅದಂತೆಲ್ಲ ತಿನ್ಲಿಕ್ಕೆ ಕೊಟ್ಟಾರು. ಯಾಕಂತ ನಾವು ಸಡನ್ ಬಂದ ಕಾರಣ ಮೊದಲೇ ಹೇಳಿಲ್ಲ ಅವರಿಗೆ. ನಾನು ಬೆಳಿಗ್ಗೆ ಹೇಳಿದ್ದು ಇವತ್ತು ಮಕ್ಕಳು ಬರ್ತಾರೆ ಅಂತ. ಒಂದು ದಿವಸ ಮೊದಲು ಹೇಳ್ತಿದ್ರೆ ನಿಮ್ಮ ಕೈಗೆ ಏನಾದ್ರು ಕೊಡ್ತಿದ್ರು ಅವರು. ಬೇಡ, ನಾನು ಕೂತ್ಕೊಂಡು ಇಲ್ಲಿ ಕೆಳಗಡೆ ಹೋಗ್ತಾರೆ, ಮತ್ತೆ ಜಾರು. ಇಲ್ಲಿ ಕೆಳಗೆ ಕೂತ್ಕೊಂಡು ಫಸ್ಟಿಗೆ ಚಪ್ಪಲೆಲ್ಲ ಒಂದು ಕಡೆಯಲ್ಲಿ ಬಿಟ್ಟು ಚಂದಾಗಿ ಕೂತ್ಕೊಳ್ಳಿ ಆಯ್ತಾ?
ಚಪ್ಪಲು ಸಾಲಲ್ಲಿಡಿ, ಅಲ್ಲಿ ಕೂತುಕೊಳ್ಳುವ ನಾವು. ಹೊರಗೆ ಹೊರಗೆ ಆಶ್ಮಿ ಎಂತ ಬರ್ತೆ, ಹೊರಗಡೆ ಚಪ್ಪಲ.
ನಾವಿಲ್ಲಿಂದ ಬಾಯಲಿಕ್ಕೆ ಕುರಿತು ತೋಟದಲ್ಲಿ ನೋಡಿಕೊಂಡು ಕೆಳಗೆ ಹೋಗುವ, ಮತ್ತೆ ಹೋಗುದು ಜಾರುಬಂಡಿಯಲ್ಲಿ ಜಾರುದು, ನೀರಲ್ಲಿ ಆಡುದು, ಊಟ ಮಾಡುದು.
ಯಾರಿದು? ದೊಡ್ಡಕ್ಕ.
ದೊಡ್ಡಪ್ಪನ ಹೆಸರು ಶ್ರೀಕೃಷ್ಣ ಭಟ್ ಅಂತ, ದೊಡ್ಡಮ್ಮನ ಹೆಸರು ಲಕ್ಷ್ಮೀ ಭಟ್ ಅಂತ, ಜಯಲಕ್ಷ್ಮಿ ಅಂತ ಹೆಸರು ಅವರದ್ದು.
ಗೊತ್ತಾಯ್ತಲ್ಲ?
ನೋಡಿ, ಅವರು ಪ್ರೀತಿಯಲ್ಲಿ ನಿಮಗೆ ಕೊಡ್ಲಿಕ್ಕೆ ಅಂತ ಅಂಗಡಿಯಲ್ಲೆಲ್ಲ ಕೆಲವೆಲ್ಲ ಸಿಗ್ತಾರೆ, ಅದೆಲ್ಲ ಕೆಮಿಕಲ್ ಇರ್ತದೆ. ಇದು ಒಳ್ಳೆ ನಮ್ಮ ಊರ ಮರದಲ್ಲಿ ಆದ ಹಲಸಿನಕಾಯಿಯ ಹಪ್ಪಳ ಶುದ್ಧದಲ್ಲಿ ಮಾಡಿದ್ದು, ತೆಂಗಿನ ಎಣ್ಣೆಯಲ್ಲಿ ಹುರಿದದ್ದು, ಸಂಪೂರ್ಣ ಸಾವಯವ.
ತಿನ್ನಿ ತಿನ್ನಿ ಅದನ್ನು.
ಈಗ ಪೇಟೆಯಿಂದ ದುಡ್ಡು ಕೊಟ್ಟು ಬಿಸ್ಕೆಟ್ ತರ್ಲಿಕ್ಕೆ ಶಕ್ತಿ ಇಲ್ಲದಲ್ಲ, ಅದರಲ್ಲೆಲ್ಲ ಹಾಕಿದ ವಿಷವನ್ನು ನಮ್ಮ ಮಕ್ಕಳಿಗೆ ಕೊಟ್ಟು ಹೊಟ್ಟೆ ಹಾಳು ಮಾಡಬಾರ್ದು ಅಂತ ಹೇಳಿ ಹಲಸಿನಕಾಯಿ ಕೊಯ್ದು ಹಪ್ಪಳ ಮಾಡಿ ಎಣ್ಣೆಯಲ್ಲಿ ಕರೆದಿಟ್ಟಿದ್ದಾರೆ. ಇದನ್ನು ನೀವು ಒಂದೊಂದು ತಿನ್ನಿ. ಈಗ ನಂತರ ನಿಮಗೆ ಬಾಯಾರಿಕೆ ಆಗ್ತಿದ್ರೆ ದೇಸಿ ಗೋವಿನ ಒಳ್ಳೆ ಮಜ್ಜಿಗೆ ಉಂಟು, ಮಸಾಲೆ ಮಜ್ಜಿಗೆ, ದೇಸಿ ಗೋವಿನ ಮಸಾಲೆ ಮಜ್ಜಿಗೆ ಉಂಟು ಕುಡಿಯುವಷ್ಟು. ಹಪ್ಪಳೆಲ್ಲ ತಿಂದ ಆದ ನಂತರ ಇಲ್ಲಿ ಸಾಲಾಗಿ ಬಂದು ಮಜ್ಜಿಗೆ ಕುಡಿದು ತೋಟ ದಣಿಕೊಂಡು ಬೇಗ ಹೋಗುವ, ಆಯ್ತಾ?
ಕಾಲು ಕೂರು ಕಾಲು ಕೂರು ಕೇಳ್ತದೆ ಅಲ್ಲ? ಸಿಗದವರು ಯಾರಿನ್ನ? ನಂಬ್ಲಿಕ್ಕೆ ಆಗುದಿಲ್ಲ.
ಈಗ ಈಗ
ನಂಬಿಕ್ಕಿಲ್ಲದ ಡೌಟ್ ಉಂಟು ನನಗೆ. ಮಕ್ಕಳೇ, ಕರುಗುರು ಕೇಳ್ತದ?
ಹಪ್ಪಳ ಹೇಗಿತ್ತು? ಕರೆದು ಎಲ್ಲ ಇತ್ತ?
ಹೇಗಿತ್ತು ಹೇಳಿ ಅಲ್ಲಿ ಹಪ್ಪಳ? ನನ್ನ ಹತ್ರ ಅಲ್ಲಿ ಹೇಳ್ಬೇಕದು, ಅಲ್ಲಿ ಹೇಳ್ಬೇಕು.
ಎತ್ತಿ ಕುಡಿಲಿಕ್ಕೆ ಕೂಡದವರು ಕಚ್ಚಿ ಕುಡಿ, ಬಾಯಿಗಿಟ್ಟು ಕುಡೀರಿ, ಮತ್ತೆ ಗ್ಲಾಸ್ ತೊಳೆದ್ರೆ ಆಯ್ತು ಅಷ್ಟೇ.
ಬಾ ಬಾ. ಬೇಡವಾ?
ನೋಡಿ, ಮಜ್ಜಿಗೆ ನೀರುಂಟಲ್ಲ, ಗ್ಲಾಸಲ್ಲಿ ಎತ್ತಿ ಕುಡೀರಿ. ಎತ್ತಿ ಕುಡಿಲಿಕ್ಕೆ ಸಾಧ್ಯ ಇಲ್ಲದ್ರು ಕಚ್ಚಿ ಕುಡಿದು ಗ್ಲಾಸನ್ನು ತೊಳೀರಿ. ಇನ್ನು ನೀವು ಒಂದು ವೇಳೆ ಎತ್ತಿ ಕುಡಿಲಿಕ್ಕೆ ಅಭ್ಯಾಸ ಇಲ್ಲ, ಅಭ್ಯಾಸ ಮಾಡ್ಬೇಕು. ಇನ್ನು
ಇಲ್ಲಿ ಕೊಡಿ ಲೋಟ.
ನಾನು ಮುಂದೆ ಹೋಗ್ತೇನೆ, ನನ್ನ ಹಿಂದೆ ಬನ್ನಿ. ಸುತ್ತು ನೋಡಿ, ಹಣ್ಣು ಹಂಪಲಿನ ಗಿಡ ಎಲ್ಲ ಉಂಟು. ಯಾವ್ದಾದ್ರು ಡೌಟ್ ಇದ್ರೆ ಕೇಳಿ, ಆಯ್ತಾ? ಇದು ಬಿಳಿ ನಕ್ಷತ್ರ ನೇರಳೆ, ಸ್ವಲ್ಪ ಹತ್ಲಾಗಿ ಹಿಂದೆ ಉಂಟಲ್ಲ, ಅದು ಇಷ್ಟು ಗಜ ಲಿಂಬೆ ಅಂತ, ಉಪ್ಪಿನಕಾಯಿಗೆ ಹಾಕುವ ಲಿಂಬೆ. ನಾನು ಕೆಳಗೆ ಉಪ್ಪಿನಕಾಯಿ ಹಾಕಿದ್ದೇನೆ. ಆ ಲಿಂಬೆಯಿಂದ ತಕೊಂಡೋಗಿ ಉಪ್ಪಿನಕಾಯಿ ಹಾಕಿದ್ದನ್ನು ಇವತ್ತು ನಿಮಗೆ ಸ್ವಲ್ಪ ಸ್ವಲ್ಪ ಮಧ್ಯಾಹ್ನ ಊಟಕ್ಕೆ ಕೊಡ್ತೇನೆ. ಗಜಲಿಂಬೆ ಅದು ಭಾರಿ ರುಚಿ ಉಂಟು. ನೋಡಿ, ಮೇಲೆ ಕೆಲವು ವೆರೈಟಿ ಹಲಸಿನ ಗಿಡಗಳುಂಟು. ಪುನರ್ಪುಳಿ ಬಿರಿಂಡ ಗೊತ್ತುಂಟ? ಬಿರಿಂಡ ಬಿರಿಂಡ ಸಸಿ ಉಂಟು. 3 ವರ್ಷದಲ್ಲಿ ಆಗುದು, 6 ವರ್ಷದಲ್ಲಿ ದೊಡ್ಡದು ಸಣ್ಣದು ಅಂತೆಲ್ಲ ಉಂಟು. ಅದೆಲ್ಲ ಉಂಟು ಗಿಡ. ಈಗ ಹಣ್ಣಾಗ್ಲಿಲ್ಲ, ಹಣ್ಣಾಗುವಾಗ ಕೊಡ್ತೇನೆ, ಆಯ್ತಾ?
ಬೋರ್ವೆಲ್ ಮಾಡಿ ನೀರು ತೆಗೆದ್ರೆ ಭೂಮಿ ಬೇಗ ಹಾಳಾಗ್ತದೆ. ಹಾಗಾಗಿ ಇವರು ಅಲ್ಲಿ ನೀರಿನ ಮೂಲ ಕಳೆದ ವರ್ಷ ನಾವು ಹೋಗಿ ಸೊರಂಗ ನೋಡಿದೇವಲ್ಲ, ಆ ಸೊರಂಗದಿಂದ ನೀರು ಬಂದು ಕೆರೆಯಲ್ಲಿ ಎರ್ಕುದು. ಕೆರೆಗೆ ಪ್ಲಾಸ್ಟಿಕ್ ಹಾಕಿದೆ, ಬೆಂಕಿ ಉಂಟಲ್ಲ ಹೇಳಿ ಅದು ಹೊಟ್ಟೆ ಮಾಡ್ತದೆ ಅಂತ ಹೇಳಿ ಪ್ಲಾಸ್ಟಿಕ್ ಹಾಸಿ ಕೆರೆ ಮಾಡಿತ್ತು. ಪ್ಲಾಸ್ಟಿಕ್ ಹಾಕಿದ ಕೆರೆಯಲ್ಲಿ ಸೊರಂಗದಿಂದ ಬಂದ ನೀರು ಹರಿಸಿ ಅದನ್ನು ತೋಟಕ್ಕೆ ಬಿಡುದು. ಇಲ್ಲಿ ಕಾಳು ಮೆಣಸಿನ ಗಿಡ ಬಳ್ಳಿಯೆಲ್ಲ ನಟ್ಟು ಮಾಡುದು ನೋಡಿ, ಇಲ್ಲಿದ್ದಾರಲ್ಲ ಮೇಡಮ್ ಒಬ್ಬರು, ಅವರದ್ದು ಇದು ಜಾಗ ಇಲ್ಲೆಲ್ಲ. ನೀವು ಶಾಲೆಯಲ್ಲಿ ಕಲ್ತರು ನಿಮಗೆ ಪ್ರೈಸ್ ಸಿಗ್ತದೆ, ಒಳ್ಳೆ ಕೃಷಿ ಮಾಡಿದ್ರು ಪ್ರೈಸ್ ಸಿಗ್ತದೆ. ಈ ಜಾಗೆಯವರಿಗೆ ಉಂಟಲ್ಲ, ಒಳ್ಳೆ ಮೆಣಸಿನಲ್ಲಿ ತುಂಬಾ ಪ್ರಶಸ್ತಿ ಬಂದಿದೆ ನೋಡಿ. ಒಳ್ಳೆ ಗಿಡ ಹೇಗುಂಟು ಅಂತ, ಮೆಣಸು ನೋಡಿ ಎಷ್ಟುಂಟು ಅಂತ ಹೇಳಿ ನೋಡಿ. ಅವರು ದಿವಸ ನೋಡಿ ಮೆಣಸಿನ ಬಳ್ಳಿ ಎಲ್ಲ ಮಾಡಿ ಈಗ ನೆಟ್ಟಿದಕ್ಕೆ ಹಗ್ಗ ಎಲ್ಲ ಕಟ್ಟುತ್ತಾರೆ ಗಳಿ. ಬನ್ನಿ ಹೋಗುವ, ಮುಂದೆ ಮುಂದೆ ಹೋಗುವ.
ಎದುರು ಬಾ
ನೋಡಿ ಸ್ವಲ್ಪ ಮುಂದೆ ಬನ್ನಿ. ನಾವು ಇಲ್ಲಿ ಈ ಊರಿನಲ್ಲಿರುವ ಊರ ದನ ಸಾಕುದು ದೇಸಿ ಗೋವು. ನಾವು ಅದನ್ನು ಕಟ್ಟಿ ಹಾಕಿ ಸಾಕ್ಲಿಕ್ಕಿಲ್ಲ.
ಸಿದ್ದೇಶ ಸಿದ್ದೇಶ
ಇಲ್ಲಿ ಮೇಲೆ ನೋಡಿ, ಯಾವಾಗಲೂ ಬೆಳಿಗ್ಗೆ ಬಿಟ್ರೆ ಸಂಜೆ ಆಗುವಾಗ ಅದು ಮನೆಗೆ ಬಂದು ಹಾಲು ಕೊಡ್ತದೆ.
ಎದುರು ಬಾ, ಎದುರು ಬಾ, ಹತ್ರ ಬಾ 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 ಉಜ್ವಲ್.
ಈಗ ನೀವು ಮಜ್ಜಿಗೆ ಕೊಡ್ತಿದ್ದೀರಲ್ಲ, ಅದು ಈ ಹಸುಗಳ ಹಾಲು ಕರೆದು ಮಾಡಿದ ಮಜ್ಜಿಗೆ. ಅದಕ್ಕೆ ನಾನು ಹೇಳಿದ್ದು ಇಲ್ಲಿ ಸುರಭಿ ಗೋಸ್ವರ್ಗ ಅಂತ ಹೇಳಿ. ಇಲ್ಲಿ ಈಗ ದನ ಎಲ್ಲ ಅದರಷ್ಟಕ್ಕೆ ತಿರುಗುದು. ಇಲ್ಲಿ ಯಾರಾದ್ರೂ ಕದ್ದುಕೊಂಡು ಹೋಗ್ತಾರೆ, ಅದನ್ನು ಕೊಡ್ತಾರೆ ಅಂತ ಹೇಳುವ ಹೆದರಿಕೆ ಇಲ್ಲ. ನೋಡಿ ಆಟ ಆಡಿಕೊಂಡಿರ್ತದೆ. ಇಲ್ಲಿ ಒಂದು 50-100 ಹಸುಗಳುಂಟು ಗುಡ್ಡೆಯಲ್ಲಿ ನೋಡಿ. ಅಕ್ಕ ನೀವು ಯಾರು ಬಂದದ್ದು ಬೊಬ್ಬೆ ಹಾಕಿಕೊಂಡು ನೋಡು ನೋಡಿ, ಇತ್ಲಾಗಿ ಬನ್ನಿ. ನಿಮ್ಮ ಬೊಬ್ಬೆ ನೋಡಿ, ಅದು ಯಾರಪ್ಪೋ ಇಲ್ಲಿ ಗಣೇಶ ಭಟ್ರ ಮನೆಗೆ ಬಂದದ್ದು ನೋಡು ನೋಡಿ.
ಕಾಣ್ತದಾ?
ಹಾ ಕಾಣ್ತದ ಎಲ್ಲ ದೇಸಿ ಗೋವುಗಳು ನೋಡಿ. ನಿಮ್ಮ ಬೊಬ್ಬೆ ಟ್ವಿಂಕಲ್ ಟ್ವಿಂಕಲ್ ಲಿಟ್ಲ್ ಸ್ಟಾರ್ ಯಾರು ಕಾರು ಯಾವುದು ಬಂದದ್ದು ಅಂತ ನೋಡ್ಲಿಕ್ಕೆ ಬಂದದ್ದು ನೋಡಿ.
ಎಸ್, ನಿಮ್ಮನ್ನು ನೋಡ್ತಾ ಇದ್ದಾರೆ ನೋಡಿ ಅಲ್ಲಿದ.
ನೋಡುದು ಹಾಯ್ ಗೋಮಾತೆ ಅಂತ ಹೇಳಿ ಒಮ್ಮೆ. ಹಾ.
ಎಸ್.
ನೀರು ಮನೆಗೆ. ಸಿಟಿಯಲ್ಲೆಲ್ಲ ನಿಮಗೆ ಪೈಪಲ್ಲೆಲ್ಲ ನೀರು ಬರುದು, ನಮಗೆಲ್ಲ ಈಗ ಪಾರೆಯ ಸಂದಿಯಿಂದ ನೀರು ಬರ್ತದೆ ನೋಡಿ. ಈ ನೀರನ್ನೆಲ್ಲ ಕೆರೆಗೆ, ಒಂದು ದೊಡ್ಡ ಕೆರೆಗೆ ಹಾಕಿ ಅಲ್ಲಿಂದ ಮೋಟಿನ ಮೂಲಕ ವಾಪಸ್ ನಾವು ತೋಟಕ್ಕೆ ಹಾಕುದು. ನಮ್ಮಲ್ಲಿ ಬೇಸಿಗೆ ಮಳೆಗಾಲದಲ್ಲಿ ನೋಡಿ ನೀರು ಹೀಗೆ ಬರ್ತದೆ, ಮಳೆಗಾಲದಲ್ಲಿ ತುಂಬಾ ಬರ್ತದೆ, ಬೇಸಿಗೆಯಲ್ಲಿ ಇಷ್ಟು ದೂರಕ್ಕೆ ಬರ್ತದೆ. ಇದನ್ನು ಅಲ್ಲಿ ಒಂದು ಕೆಳಗೆ ಒಂದು ಪೈಪ್ ಹಾಕಿದೆ, ಅದು ಕೆಳಗಿನ ಕೆರೆಗೆ ಹೋಗ್ತದೆ. ಅಲ್ಲಿಂದ ಮೋಟಿನಲ್ಲಿ ವಾಪಸ್ ತೋಟಕ್ಕೆಲ್ಲ ನೀರು ಹಾಕುದು. ಇದರಲ್ಲಿ ಹರಿಸಿದ ನೀರನ್ನು ವಾಪಸ್ ಗುಡ್ಡೆಗೆ ಬಿಡುದು, ಮಣ್ಣಿನೊಳಗೆ ವಾಪಸ್ ಆ ನೀರು ಇಲ್ಲಿಗೆ ಬರುದು, ವಾಪಸ್ ಮೋಟರಲ್ಲಿ ನಾವು ಮೇಲೆ ಹಾಕುದು, ಹಾಗೇ ಸರ್ಕ್ಯುಲೇಷನ್ ಆಗ್ತದೆ. ಗೊತ್ತಾಯ್ತಲ್ಲ? ಇದು ನೀರಿನ ಮೂಲ. ಹಾ. ನೋಡಿ, ಹಾ. ಏ, ಅಲ್ಲಿಗೆ ಬಂದಿದೆ ಕೆಲವರು. ಹಾ, ಹೋಗಿ ಹೋಗಿ ಮುಂದೆ ಹೋಗಿ. ಅದು ಸ್ವಲ್ಪ ದಾರಿ ದಾರಿ ಇಲ್ಲದಲ್ಲೆಲ್ಲ ಹೋಗ್ಲಿಕ್ಕೆ ಅಭ್ಯಾಸ ಆಗ್ಬೇಕಲ್ಲ. ಹಾ, ಹಾಗೆ ದಾರಿಯಲ್ಲಿ ಬೇಕಾದ್ರೆ ದಾರಿಯಲ್ಲಿ ಬನ್ನಿ.
ಮೆಲ್ಲ ಇಳಿ, ಮೆಲ್ಲೆ ಮೆಲ್ಲೆ ಇಳಿ. ಇಲ್ಲ, ಆದ ಮೇಲೆ ಕೊಡುವ, ಬೇಜಾರು ಮಾಡಬೇಡ.
ಮಕ್ಕಳು ಒಳ್ಳೆ ಹಲಸಿನಕಾಯಿ ಹಪ್ಪಳವು ಒಳ್ಳೆ ಮಸಾಲೆ ಮಜ್ಜಿಗೆ ಎಲ್ಲ ಕುಡಿದು ಒಳ್ಳೆ ಗಮ್ಮತ್ತಾಯ್ದವಕ್ಕೆ ಕಾಮ ಆಗದು. ಹರೇ ರಾಮ.